Shri Siddharudha charitamruta ಅಧ್ಯಾಯ ಇಪ್ಪತ್ತೊಂಬತ್ತು. ಪರಮಾತ್ಮನು ಪ್ರತ್ಯಕ್ಷನಾಗಿ ಅಭಯ ನೀಡಿದ್ದು. ಈ ಅಧ್ಯಾಯದಲ್ಲಿ ಸಿದ್ಧರು ಆ ಚಿದ್ಘನಾನಂದ ಸ್ವಾಮಿಯ ಸಮಾಧಿಯ ಹಿಂದೆ ಮಲಗಿದಾಗ ಮಾತ್ಸರ್ಯದಿಂದ ಒಬ್ಬ ಬಣಜಿಗನು ಬಂದು ಅವನನ್ನು ತಲೆಯವರೆಗೆ ಮೇಲಕ್ಕೆ ಎತ್ತಿ ಚೆಲ್ಲಿದ್ದು. ಕೆಲವು ಸದ್ಭಕ್ತರು ಆ ಗಾಯಗಳನ್ನು ಔಷಧೋಪಚಾರದಿಂದ ಗುಣಪಡಿಸಿದ್ದು. ಬಳಿಕ ಕೆಲವರು ಮತ್ತೆ ಆ ಸಿದ್ಧರನ್ನು ಹಾಳು ಬಾವಿಯಲ್ಲಿ ನೂಕಿದ್ದು. ಮತ್ತೆ ಕೆಲವು ದಿನಗಳ ಮೇಲೆ ಹಾಳು ಗುಡಿಯೊಳಗೆ ಕರೆದೊಯ್ದು ಹೊಡೆದು ಬಾಗಿಲನ್ನು ಭದ್ರ ಮಾಡಿ ಹೋಗಲು ಪರಮಾತ್ಮನು ಪ್ರತ್ಯಕ್ಷನಾಗಿ ಅಭಯ ಕೊಟ್ಟು ಅದೃಶ್ಯನಾದದ್ದು. ಅಲ್ಲಿಂದ ಮೂರು ದಿನದ ಮೇಲೆ ಯಾರೋ ಬಾಗಿಲು ತೆರೆದು ಸಿದ್ಧರನ್ನು ಸಿದ್ಧಾಶ್ರಮಕ್ಕೆ ಕಳುಹಿಸಿದ್ದು. ಹಳೇಪೇಟೆ ಹೊಸಪೇಟೆಯ ಅನೇಕ ಸದ್ಭಕ್ತರು ಕೂಡಿ ಅಲ್ಲಿದ್ದ ಮುಳ್ಳುಗಳನ್ನು ಕಡಿಸಿ ಹೂವಿನ ತೋಟವನ್ನು ಮಾಡಿ ಹಂಚಿನ ಚಪ್ಪರವನ್ನು ಹಾಕಿಸಿ ಬಾವಿಯನ್ನು ಕಡಿಸಿ ಸಿದ್ಧಾಶ್ರಮವನ್ನು ಶೋಭೆಗೊಳಿಸಿದ್ದು. ಮತ್ತೆ ಕೆಲವು ದಿನಗಳ ಮೇಲೆ ಹಂದ್ರಯ್ಯನೆಂಬುವನು ಮಾತ್ಸರ್ಯದಿಂದ ಬಂದು ಹೊಡೆದದ್ದು. ಸೀಗಿ ಹುಣ್ಣಿಮೆಯ ದಿನ ಒಬ್ಬ ಒಕ್ಕಲಿಗನು ಸಿದ್ಧರ ತಲೆಯ ಮೇಲೆ ಬೆಂಕಿಯನ್ನಿಟ್ಟಿದ್ದರಿಂದ ತನ್ನ ವಂಶ ಸಹ ತಾನೂ ನಾಶವಾದದ್ದು. ಉಜ್ಜಣ್ಣನವರ ಭೀಮಪ್ಪನಿಗೆ ಮಗನಾದದ್ದು. ಇವೆಲ್ಲ ವಿಷಯಗಳನ್ನೊಳಗೊಂಡಿದೆ. ಸ್ತೋತ್ರ. ಪರಮ ಸುಜ್ಞಾನಿ ಎನಸುವ ಬಹು ಸರಸ ವಚನದ ಬುಧನೇ ನಿನ್ನ ನಿರಿಸುತೀಶ್ವನಳಾವು ವಿಲಯಗೊಳ್ವ ಸಾಹಸದೆ ಇರುವ ಶುಭ ಕಾಮಾದಿಯಾದೆಮಗರಿಗಳೆಂಬುವುದೇ ಕೆನಲ್ಕುತ್ತರವ ಪೇಳುವ ಗುರುವಿಗಂ ನಾನೊಲೆದು ನತನಪ್ಪೇಂ. ಸಿದ್ಧರು ಮಲಗಿದಾಗ ಮಧ್ಯರಾತ್ರಿಯಲ್ಲಿ ಒಬ್ಬ ಬಣಜಿಗನು ಅವರನ್ನು ತಲೆಯವರೆಗೆ ಮೇಲಕ್ಕೆತ್ತಿ ಚೆಲ್ಲಿದ್ದು ಸದ್ಭಕ್ತರು ಗಾಯ ಗುಣಪಡಿಸಿದ್ದು. ಕೃಷ್ಣಾಪುರದ ಗುರುಪಾದಯ್ಯನ ಮುಖದಿಂದ ಸಿದ್ಧರ ಮಹಿಮೆಯನ್ನು ಎಲ್ಲರೂ ಅರಿತವರಾಗಿ ನಿತ್ಯವೂ ಅವರ ಬಳಿಗೆ ಹೋಗಿ ಶಾಸ್ತ್ರಶ್ರವಣ ಮಾಡುತ್ತಿದ್ದರು. ಹೀಗೆ ಪ್ರತಿದಿನವೂ ಶಾಂತಮೂರ್ತಿಯಾದ ಸಿದ್ಧರ ಬಳಿಗೆ ಎಷ್ಟೋ ಜನ ವೀರಶೈವರು ಸಂತೋಷದಿಂದ ಬಂದು ಶಾಸ್ತ್ರಾಭ್ಯಾಸ ಮಾಡಹತ್ತಿದರು. ಅದನ್ನು ಅರಿತು ಮತ್ಸರಿಯಾದ ಓರ್ವ ಬಣಜಿಗನು ಭ್ರಾಂತಿಯಿಂದ ಜನರಿಲ್ಲದ ರಾತ್ರಿ ಸಮಯದಲ್ಲಿ ಶ್ರೀ ಚಿದ್ಘನಾನಂದ ಸ್ವಾಮಿಗಳವರ ಸಮಾಧಿಯ ಹಿಂದೆ ಮಲಗಿರುವ ಸಿದ್ಧರನ್ನು ಕಂಡು, ಎಲೋ ನೀಚಾತ್ಮ, ನೀನಾರು ಎಂದು ಗದರಿಸಿ ಕೇಳಿದನು. ಸಿದ್ಧನು ಮಾತನಾಡದೆ ಮೌನದಿಂದಿರಲು ಆ ಬಣಜಿಗನಿಗೆ ಸಿಟ್ಟು ತಲೆಗೇರಿ ನಿಂದಿಸಲು ಪ್ರಾರಂಭಿಸಿದನು. ಕಡುಪಾಪಿಯೇ, ಲಿಂಗವಿಲ್ಲದ ಭವಿಯೇ, ಲಿಂಗಾಯತ ಭಕ್ತರು ವಿನಯದಿಂದ ನಿತ್ಯವೂ ನಿನಗೆ ನಮಿಸಬೇಕೇ? ಅಷ್ಟೊಂದು ಘನತೆಯು ನಿನ್ನಲ್ಲಿರುವುದೇ ಎಂದು ಸಿದ್ಧರನ್ನು ಮೇಲಕ್ಕೆತ್ತಿ ಕಸುವಿನಿಂದ ಅಪ್ಪಳಿಸಿದನು ಮತ್ತು ಕೋಲಿನಿಂದ ಮನಬಂದಂತೆ ಹೊಡೆಯಬೇಕೆನ್ನುವಷ್ಟರಲ್ಲಿ ಒಂದು ಅದ್ಭುತ ಶಬ್ದವಾಗಲು ಹೆದರಿ ಚಿಟ್ಟನೆ ಚೀರಿ ಓಡಿ ಹೋದನು. ಸಿದ್ಧನ ಮೊಳಕಾಲು ಮೊಳಕೈಗಳು ಕೆತ್ತಿ ರಕ್ತವು ದಳದಳನೆ ಹರಿಯ ಹತ್ತಿತು. ಅದನ್ನು ಒರೆಸಿಕೊಳ್ಳುತ್ತಾ ನಡಕ್ಕೆ ಅತಿ ಪೆಟ್ಟು ತಗಲಿದ್ದರಿಂದ ಏಳಲಿಕ್ಕೆ ಬಾರದಾಯಿತು.
ಮೆಲ್ಲನೆ ಹಾಗೇ ಸರಿಯುತ್ತಾ ತಾನು ಮೊದಲು ಮಲಗಿದ್ದ ಸ್ಥಳಕ್ಕೆ ಬಂದು ಗುರು ಧ್ಯಾನದಲ್ಲಿ ಕುಳಿತನು. ಸೂರ್ಯೋದಯವಾಗಲು ಊರೊಳಗಿನಿಂದ ಉಜ್ಜಣ್ಣನವರ ಭೀಮಪ್ಪ ಮತ್ತು ಹನ್ನೆರಡು ಎತ್ತಿನ ಮಠದ ಪಟ್ಟದ ಸ್ವಾಮಿ ಮೊದಲಾದವರು ಬಂದರು. ಸಿದ್ಧರ ತನುವಿಗಾದ ಗಾಯಗಳನ್ನು ಕಂಡು ಅವರೆಲ್ಲರಿಗೆ ಅತಿ ಕಳವಳ ಉಂಟಾಯಿತು. ಸ್ವಾಮಿ, ಇದೇನು ಅನಾಹುತ ಎಂದು ಕೇಳಿದರು. ಸಿದ್ಧಭಾರತಿಯು ಅವರಿಗೆ ಸೌಮ್ಯವಾಗಿ ತಿಳಿಸಿದನು. ಪ್ರಾರಬ್ಧವೆಂಬ ಫಲವನ್ನು ಉಂಡು ನಾಶಗೊಳಿಸಬೇಕು. ತನ್ನ ಕರ್ಮ ಕ್ಷೀಣವಾಗಲು ಬೇಗನೆ ವಿದೇಹ ಮುಕ್ತಿಯಾಗುವ ಕಾಲವು ಒದಗುವುದು ಎಂದು ಹೇಳಿದನು. ಆಗ ಲಕ್ಕುಂಡಿ ಗುರಪ್ಪ, ಯರಗಲ್ಲ ಬಸಪ್ಪ, ನಾಗಪ್ಪ ಮತ್ತು ಎತ್ತಿನ ಮನಿ ಬಸಯ್ಯ ಸ್ವಾಮಿ ಇವರೆಲ್ಲರೂ ಇವರನ್ನು ಇಲ್ಲಿ ಹೀಗೆಯೇ ಬಿಟ್ಟಿದ್ದಾದರೆ ಗಾಯಗಳು ಮಾಯದೆ ಹುಣ್ಣಾಗುತ್ತವೆ ಎಂದು ತಿಳಿದು ಸಿದ್ಧರನ್ನು ಹನ್ನೆರಡು ಎತ್ತಿನ ಮಠಕ್ಕೆ ಕರೆತಂದರು. ಅಲ್ಲಿ ಕೆಲವು ದಿನಗಳವರೆಗೆ ಇರಿಸಿಕೊಂಡು ಔಷಧೋಪಚಾರಗಳಿಂದ ಎಲ್ಲ ಗಾಯಗಳನ್ನು ಗುಣಪಡಿಸಿದರು. ಸಿದ್ಧರನ್ನು ಹಾಳು ಬಾವಿಯಲ್ಲಿ ನೂಕಿದ್ದು ಮತ್ತು ಹಾಳು ಗುಡಿಯಲ್ಲಿ ಹೊಡೆದದ್ದು ಪರಮಾತ್ಮನು ಪ್ರತ್ಯಕ್ಷವಾದದ್ದು. ಬಳಿಕ ಸಿದ್ಧಾರೂಢರು ಪುನಃ ತಾವಿದ್ದ ಸ್ಥಳಕ್ಕೆ ಬಂದು ಗೋಪಾಲಕರ ಕೂಡ ಸರಮನಿ, ಚಿಣಿಕೋಲು, ಚೆಂಡು, ಗುಂಡು, ಬೊಗರಿ ಮೊದಲಾದ ಆಟಗಳನ್ನಾಡ ಹತ್ತಿದರು. ರಾತ್ರಿ ಸಮಯದಲ್ಲಿ ಶಾಸ್ತ್ರ ಹೇಳುತ್ತಾ ಕಾಲ ಕಳೆಯ ಹತ್ತಿದರು. ಇವರ ಕೀರ್ತಿಯು ಬಿದಿಗೆಯ ಚಂದ್ರನಂತೆ ದಿನದಿನಕ್ಕೆ ಬೆಳೆಯ ಹತ್ತಿತು. ಇದನ್ನು ಕಂಡು ಲಿಂಗಾಯತರ ಮತ್ಸರವು ಹೆಚ್ಚಾಗಿ ಅವರೆಲ್ಲರೂ ಕುದಿಯ ಹತ್ತಿದರು. ಜನರಿಲ್ಲದ ಸಮಯ ಸಾಧಿಸಿ ಒಬ್ಬ ದುಷ್ಟ ಬಣಜಿಗನು ಸಿದ್ಧನನ್ನು ಕರೆದೊಯ್ದು ಒಂದು ಹಾಳು ಬಾವಿಯಲ್ಲಿ ದಬ್ಬಿಬಿಟ್ಟನು. ಅದನ್ನು ಓರ್ವ ಸಭ್ಯ ಗೃಹಸ್ಥನು ಕಂಡು ಮರುಗುತ್ತಾ ಓಡಿ ಬಂದು ಅತಿ ಆಯಾಸದಿಂದ ಸಿದ್ಧರನ್ನು ಮೇಲಕ್ಕೆತ್ತಿ ತಂದನು. ಶರೀರಕ್ಕೆ ನೆಟ್ಟಿರುವ ಮುಳ್ಳುಗಳನ್ನು ಕಿತ್ತು ತೆಗೆದನು. ತಲೆಗೆ ತಗಲಿದ ಗಾಯದ ನೆತ್ತರವನ್ನು ಒರೆಸಿ ತಪ್ಪಲದ ರಸ ತಿಕ್ಕಿ ಹಚ್ಚಿ ಬಟ್ಟೆಯನ್ನು ಕಟ್ಟಿ ಕಳುಹಿಸಿದನು. ಒಂದು ದಿನ ಈರ್ವರು ಸಿದ್ಧನನ್ನು ಎಳೆತಂದು ಒಂದು ಹಾಳು ದೇಗುಲದಲ್ಲಿ ನಿಲ್ಲಿಸಿ, ಎಲೋ ಹೀನ ಸೂಳಿ ಮಗನೇ, ಗೌಪ್ಯವಾಗಿರುವಂಥ ಪತಿವ್ರತವಾದ ಒಂದು ಶ್ರೇಷ್ಠತರವಾದ ಶಿವಮಂತ್ರಕ್ಕೆ ವೀರಶೈವರೇ ಅಧಿಕಾರಿಗಳಲ್ಲದೆ ಉಳಿದವರೆಲ್ಲರೂ ಅನಧಿಕಾರಿಗಳು. ಹೀಗಿದ್ದು ನೀನು ಅದನ್ನು ಹೊಲೆ ಮಾದಿಗರು ಮೊದಲಾದವರೆಲ್ಲರಿಗೂ ಬೆದರಿಕಿಲ್ಲದೆ ಬೋಧಿಸಿ ಅವರ ಮುಖದಿಂದ ಬೊಗಳಿಸುವೆಯಾ? ನಿನಗೆ ಜೀವ ಬೇಡವಾಗಿದೆಯೋ? ಸುಮ್ಮನೇಕೆ ನಿಂತೆ, ಬೊಗಳು ಎಂದು ಹೊಡೆದರು. ನೀನು ಇನ್ನು ಮೇಲೆ ನಿನ್ನ ಬಾಯಿಯಿಂದ ಎಂದೂ ಈ ಮಂತ್ರವನ್ನು ಉಚ್ಚರಿಸುವುದಿಲ್ಲವೆಂದು ನಿನ್ನ ಗುರುವಿನ ಪ್ರತಿಜ್ಞೆ ಮಾಡು ಎಂದರೆ ಮಾತ್ರ ನಿನ್ನನ್ನು ಬಿಡುವೆವು, ಇಲ್ಲವಾದರೆ ಈಗಲೇ ಇಲ್ಲಿಯೇ ಕೊಂದು ಹಾಕುವೆವು. ಇದಕ್ಕೆ ಏನು ಬೊಗಳುತ್ತೀ, ಬೊಗಳು ಎಂದು ಗದರಿಸಿದರು. ಸಿದ್ಧನು ಏನೊಂದು ಮಾತನಾಡದೆ ಮೌನವಾಗಿಯೇ ಇದ್ದನು. ಅವರ ಪಿತ್ತ ನೆತ್ತಿಗೇರಿ ಕರುಣವಿಲ್ಲದೆ ಮತ್ತೆ ಹೊಡೆಯ ಹತ್ತಿದರು. ಆಗ ಹೊರಗೆ ಜನಗಳ ಕೂಗಾಟವು ಹೆಚ್ಚಾಗಿ ಕೇಳಿಬಂತು. ಕೂಡಲೇ ಅವರು ಭರದಿಂದ ಬಾಗಿಲನ್ನು ಮುಚ್ಚಿಕೊಂಡು ಚಿಲಕ ಹಾಕಿ ಓಡಿ ಹೋದರು. ಮರುದಿವಸ ಮಧ್ಯರಾತ್ರಿಯವರೆಗೂ ಆರೂಢರು ಅಲ್ಲಿಯೇ ಉಳಿದರು. ಅಂದು ಜಂಗಮ ರೂಪದಿಂದ ಪರಮಾತ್ಮನು ಪ್ರತ್ಯಕ್ಷನಾಗಿ ಆರೂಢರನ್ನು ಅಪ್ಪಿಕೊಂಡನು.
ಕಂದ, ನೀನು ನನ್ನ ಅಂಶಕನಾಗಿ ಇಳೆಯೊಳು ಅವತರಿಸಿರುವೆ. ನಿಜವಾದ ತಿತಿಕ್ಷೆಯು ನಿನ್ನಲ್ಲಿರಲಿ. ನಿನ್ನ ಕಾಯಕವನ್ನು ನೀನು ಬಿಡದಲೇ ನೆರವೇರಿಸು. ನಿನ್ನನ್ನು ಸದಾ ನಾನು ಪೊರೆಯುವೆನು ಎಂದು ಸಿದ್ಧರ ಶರೀರದ ಮೇಲೆ ಕೈಯಾಡಿಸಿ ಅದೃಶ್ಯನಾದನು. ಆಗ ಆರೂಢರ ಶರೀರದ ನೋವೆಲ್ಲ ವಾಸಿಯಾಯಿತು. ಹರ್ಷದಿಂದ ಅಲ್ಲಿಯೇ ನಿರ್ವಿಕಲ್ಪ ಸಮಾಧಿಸ್ಥನಾದನು. ಹೀಗೆ ಮೂರು ದಿನ ಗತಿಸಲು ಓರ್ವನು ದೇವಾಲಯಕ್ಕೆ ಬಂದು ದ್ವಾರವನ್ನು ತೆರೆದನು. ಅಲ್ಲಿ ನಿರ್ವಿಕಲ್ಪ ಸಮಾಧಿಸ್ಥರಾದ ಸಿದ್ಧರನ್ನು ಕಂಡು ಅವರನ್ನು ಎಚ್ಚರಿಸಿ ಉಪಚರಿಸಿದನು ಮತ್ತು ಅತಿ ಭಕ್ತಿಯಿಂದ ಯೋಗಿವರನನ್ನು ಆದರಪೂರ್ವಕ ಸಿದ್ಧಾಶ್ರಮಕ್ಕೆ ಕರೆದೊಯ್ದು ಮುಟ್ಟಿಸಿ ಆಶೀರ್ವಾದ ಪಡೆದು ಹೊರಟು ಹೋದನು. ಮಹಾತ್ಮರನ್ನು ಪೊರೆಯುವ ಭಾರವು ಪರಮಾತ್ಮನದು ಎಂಬುದನ್ನು ಅಹಂಕಾರಯುಕ್ತರಾದ ನರರು ಏನು ಬಲ್ಲರು? ವೇದಾಂತ ಸಿದ್ಧಾಂತ ಸಿದ್ಧ ಶಿಖಾಮಣಿ ಶಿವಯೋಗಿಯಾದ ಸಿದ್ಧಾರೂಢರ ಪ್ರಕಾಶವು ಕೆಲವರಿಗೆ ಶಾಂತಿಯನ್ನು, ಕೆಲವರಿಗೆ ಚಿಂತೆಯನ್ನುಂಟು ಮಾಡಿತು. ಹಳೇಪೇಟಿ ಹೊಸಪೇಟಿ ಸದ್ಭಕ್ತರು ಸಿದ್ಧಾಶ್ರಮವನ್ನು ಶೋಭೆಗೊಳಿಸಿದ್ದು. ಶ್ರೀ ಸಿದ್ಧರಲ್ಲಿಗೆ ಬೀಳ್ಗಿ ಸಾತಪ್ಪ, ಬಾಳಿಕಾಯಿ ಚೆನ್ನಪ್ಪ, ಗುಗ್ಗರಿ ಪರಪ್ಪ, ಗುಡ್ಡದ ಶಿವಪ್ಪ, ಜಾಲಿಬಡ್ಡಿ ಪರಪ್ಪ, ಶಿರಗುಪ್ಪಿ ಹೊಂಬಣ್ಣ, ಉಪ್ಪಿನ ಸಿದ್ದಪ್ಪ, ದಿವಟೆ ತಿಪ್ಪಣ್ಣ ಮೊದಲಾದವರೆಲ್ಲರೂ ದಿನವೂ ತಪ್ಪದೇ ಬಂದು ಶಾಸ್ತ್ರ ಶ್ರವಣ ಮಾಡಿಕೊಂಡು ಭಜನೆ ಮಂಗಳಾರತಿಗಳನ್ನು ನೆರವೇರಿಸಿ ಮನೆಗೆ ಹೋಗುತ್ತಿದ್ದರು. ಅವರೆಲ್ಲರೂ ಸದ್ಭಕ್ತಿಯಿಂದ ನಡಗಟ್ಟಿ ನಿಂತು ಶ್ರೀ ಚಿದ್ಘನ ಸ್ವಾಮಿಗಳವರ ಸಮಾಧಿ ಸುತ್ತಲೂ ಬೆಳೆದು ನಿಂತ ಡಬಗಳ್ಳಿಯನ್ನು ಕಡಿದು ಸ್ವಚ್ಛ ಮಾಡಿದರು. ಆ ಸ್ಥಾನದಲ್ಲಿ ತರತರದ ಹೂವಿನ ಗಿಡಬಳ್ಳಿಗಳನ್ನು ನಾಟಿ ಬೆಳೆಸಿದರು. ಹೊಂಬಪ್ಪನು ತಾನಾಗಿ ಒಂದು ಬಾವಿ ಕಡಿಸಿದನು. ನಾಗಪ್ಪನು ಶ್ರದ್ಧೆಯಿಂದ ಒಂದು ಹಂಚಿನ ಚಪ್ಪರವನ್ನು ಹಾಕಿಸಿದನು. ಹೀಗೆ ಎಲ್ಲರೂ ನಿರುತ ಪರಮಭಕ್ತಿಯಿಂದ ಸೇವೆ ಮಾಡಹತ್ತಿದರು. ಒಂದೊಂದು ಸಲ ಎಲ್ಲರೂ ಕೂಡಿ ಪ್ರೀತಿಯಿಂದ ಆಶ್ರಮದಲ್ಲಿ ಅಡುಗೆ ಮಾಡಿ ಸದ್ಗುರುಗಳನ್ನು ಕೂಡಿಕೊಂಡು ಊಟ ಮಾಡುತ್ತಿದ್ದರು. ಈ ರೀತಿ ನಡೆಯುತ್ತಿರುವ ಸಿದ್ಧಾಶ್ರಮದ ಸೊಬಗನ್ನು ಅರಿತ ಜಂಗಮರು ಮತ್ಸರದಿಂದ ಸಭೆ ಸೇರಿಸಿ, ಇನ್ನು ಮುಂದೆ ಲಿಂಗವಿಲ್ಲದ ಆ ಭವಿಯ ಮಠಕ್ಕೆ ಯಾರೂ ಹೋಗಕೂಡದು ಮತ್ತು ಅವನಿಗೆ ಬಾಗಿ ನಮಿಸಬಾರದು. ಈ ನೇಮಕ್ಕೆ ಹೊರತಾಗಿ ವರ್ತಿಸುವವರಿಗೆ ಖಂಡಿತವಾಗಿ ಯೋಗ್ಯ ಪ್ರಾಯಶ್ಚಿತ ಮಾಡಲಾಗುವುದು ಎಂದು ಕಟ್ಟಪ್ಪಣೆ ಮಾಡಿದರು. ಆದರೂ ಸದ್ಭಕ್ತರಾದ ಲಿಂಗವಂತರು ಅವರ ನೇಮಕ್ಕೆ ಒಳಗಾಗದೆ ಪರಮಭಕ್ತಿಯಿಂದೊಡಗೂಡಿ ಸಿದ್ಧಾಶ್ರಮಕ್ಕೆ ಹೋಗಹತ್ತಿದರು. ಹಂದರಯ್ಯನು ಮಾತ್ಸರ್ಯದಿಂದ ಸಿದ್ಧರನ್ನು ಹೊಡೆದದ್ದು. ಒಂದು ರಾತ್ರಿ ಮೂರು ಗಂಟೆಯ ಸಮಯಕ್ಕೆ ಓರ್ವ ಹಂದ್ರಯ್ಯನೆಂಬುವನು ಬಂದು ಮಲಗಿದ್ದ ಸಿದ್ಧರನ್ನು ಒದ್ದು ಎಬ್ಬಿಸಿ ಕೈ ಹಿಡಿದು ಮೇಲಕ್ಕೆತ್ತಿ ಕುಳ್ಳಿರಿಸಿದನು. ತನ್ನ ಹೆಂಡದ ಮತ್ತು ಕುಲದ ಮದದಿಂದ ತನ್ನ ಮಚ್ಚಿಯನ್ನು ಸಿದ್ಧರ ಬೋಳು ತಲೆಯ ಮೇಲಿಟ್ಟನು. ಇದನ್ನು ನೀನು ಕೆಳಗೆ ಕೆಡವಿದೆ ಎಂದರೆ ನಿನ್ನ ಜೀವ ಹೋಗುವಂತೆ ಹೊಡೆಯುತ್ತೇನೆ ನೋಡು ಎಂದು ಕಾಲನಂತೆ ಸಿದ್ಧರ ಮುಂದೆ ನಿಂತನು. ಆ ಮಚ್ಚಿಯು ತಲೆಯ ಮೇಲೆ ಸ್ವಲ್ಪ ಕಾಲವಿದ್ದು ಕೆಳಗೆ ಬಿದ್ದಿತು. ಅದನ್ನು ಕಂಡು ಹೆಂಡ ಕುಡುಕನಾದ ಹಂದ್ರಯ್ಯನಿಗೆ ಕಡುಕೋಪ ತಲೆಗೇರಿತು. ಆ ದುರ್ಮಾರ್ಗಿ ಜಂಗಮನು ಸಿದ್ಧರನ್ನು ಬೈಯುತ್ತ, ನಿನ್ನ ರೂಪಗೆಡಿಸುವೆನು ಎಂದು ಬಡಿಗೆಯಿಂದ ಕುಸುಬಿ ಬಡಿಯುವಂತೆ ಹೊಡೆಯ ಹತ್ತಿದನು.
ಆರೂಢನು ಅದರ ತಾಪ ಸಹಿಸುತ್ತಾ ಬಡಿಗೆಯ ಹೊಡೆತಕ್ಕೊಮ್ಮೆ ಪರಶಿವಕ್ಕೆ ಅರ್ಪಿತವಾಗಲಿ ಎಂದು ಅನ್ನುತ್ತಿದ್ದನು. ಆ ಕ್ರೂರ ಜಂಗಮನು ಹೊಡೆಯುವುದನ್ನು ನಿಲ್ಲಿಸಿ ಸಿದ್ಧನಿಗೆ, ಎಲ್ಲೋ ನೀಚಾತ್ಮ, ನೀನು ಸಾಧುವೇ? ಭೇದರಹಿತನೇ ಸಾಧುವಾಗಬಲ್ಲನೆ? ನೀನು ಖರೆ ಸಾಧುವಾದರೆ ಸಂತೋಷದಿಂದ ಹೆಂಡವನ್ನು ಏಕೆ ಕುಡಿಯಲೊಲ್ಲೆ? ಎಲ್ಲೋ ಮಗನೇ, ನೀನು ಸಾಧುವಾಗುವಂತೆ ನಿನಗೆ ಬೋಧ ಮಾಡುವೆನು, ಕುಡಿ ಈ ಶೆರೆಯನ್ನು ಎಂದು ತನ್ನ ಜೇಬಿನೊಳಗಿನ ಬಾಟ್ಲಿಯನ್ನು ತೆಗೆದು ಆ ಬಾಟಲಿಯೊಳಗಿನ ಶೆರೆ ಕುಡಿಸ ಹೋದನು. ಸಿದ್ಧನು ಅದನ್ನು ಕುಡಿಯದಿರಲು ಮತ್ತೆ ಹೊಡೆಯ ಹತ್ತಿದನು. ಆ ಮೂರ್ಖ ಜಂಗಮನ ಕ್ರೂರತನ ಕಂಡು ಮೂಡಲ ದಿಕ್ಕು ಕೆಂಡವಾಯಿತು. ಆಗ ಕಾರುಣ್ಯಸಾಗರ ಆರೂಢರು ಆ ದುಷ್ಟನಿಗೆ ಮರುಕದಿಂದ, ನಿಜವಾಗಿ ನೀನು ನನ್ನ ಗುರು ಇರುವೆ, ನಿನ್ನ ಉಪಕಾರ ನಾನು ಎಂದೂ ಮರೆಯೆನು. ಉಪಕಾರ ಮಾಡಿದವರಿಗೆ ಪ್ರತ್ಯುಪಕಾರ ಮಾಡದಿರಲಾರೆನು ಕೇಳು. ಈಗ ಮೂಡಲ ಹರಿಯಿತು. ಇನ್ನು ಊರೊಳಗಿಂದ ಜನರು ಬರುವ ಹೊತ್ತಾಯಿತು. ಅವರು ನಿನ್ನ ಈ ಅಮಾನುಷ ಕೃತ್ಯವನ್ನು ಕಂಡರೆ ನಿನ್ನ ಜೀವ ಉಳಿಯಲಾರದು. ಆದ ಕಾರಣ ಈಗ ನೀನು ನಿನ್ನ ತನುವಿನಾಶೆಯನ್ನು ಹಿಡಿದು ಬೇಗನೆ ಇಲ್ಲಿಂದ ನಿನ್ನ ಮನಬಂದತ್ತ ಕಾಲಿಗೆ ಬುದ್ಧಿ ಹೇಳು ಎಂದರು. ಅದನ್ನು ಕೇಳಿ ಆ ದುಷ್ಟನು ದಿಕ್ಕೆಟ್ಟು ಓಡಿದನು. ನಿಗ್ರಹವೂ ಅನುಗ್ರಹವೇ. ಇತ್ತ ಬೆಳಗಾಗಲು ಊರೊಳಗಿಂದ ಭಕ್ತರು ಭಜನೆ ಮಾಡುತ್ತಾ ಬಂದರು. ಸಿದ್ಧ ಸದ್ಗುರುವಿಗೆ ನಮಿಸ ಹೋಗಲು ಅವರ ಮೈ ಬಾತಿರುವುದನ್ನು ಕಂಡು ತಳಮಳಿಸುತ್ತಾ, ಗುರುವೇ, ತಮ್ಮನ್ನು ಈ ಪರಿ ಹೊಡೆದವರಾರು? ಅದನ್ನು ತಾವು ತಿಳಿಸಬೇಕು ಎಂದು ಅರಿಕೆ ಮಾಡಿಕೊಂಡರು. ಆಗ ಸದ್ಗುರುವರನು, ಕರ್ಮವೆಂಬ ಪ್ರಾರಬ್ಧರೂಪ ನಿಯಾಮಕನಿಗೆ ಹೊಡೆದವನು ಮತ್ತು ನೋಡುವ ನೀವು ಎಲ್ಲ ಸೇವಕರು. ಅವನಿಚ್ಛೆಯಂತೆ ತಪ್ಪದೇ ಪ್ರೀತಿಯಿಂದ ನನ್ನ ಸೇವೆಯನ್ನು ಮಾಡುತ್ತಿರುವಿರಿ. ಅದು ಹೇಗೆಂದರೆ, ಸಣ್ಣ ಮಗು ಹಸಿವೆ ಮತ್ತು ಹುಣ್ಣಿನ ತಾಪದಿಂದ ಅಳುತ್ತಿರುವುದು. ತಂದೆಯು ಹುಣ್ಣು ತೊಳೆಯುವಾಗ ಕಂದನು ಅಳಹತ್ತುವನು. ಆಗ ಸಿಟ್ಟು ಮಾಡಿ ಹೊಡೆದು ಹುಣ್ಣಿಗೆ ಔಷಧ ಹಚ್ಚುವನು. ಆಮೇಲೆ ಮಗುವಿನ ತಾಯಿಯು ಬಂದು ಮಗನನ್ನು ಎತ್ತಿಕೊಂಡು ರಮಿಸುತ್ತಾ, ಅವರು ನಿನ್ನ ಹುಣ್ಣು ಕಟ್ಟಿದರೆ ಅವರನ್ನು ಹೊಡೆಯೋಣ ಬಾ ಎಂದು ಪ್ರೀತಿಯಿಂದ ಮೈಮೇಲೆ ಕೈಯಾಡಿಸುತ್ತಾ ಮೊಲೆಯನ್ನು ಉಣ್ಣಿಸುವಳು. ನನ್ನನ್ನು ಹೊಡೆಯುವವರ ಮತ್ತು ಪ್ರೀತಿಸುವವರ ಕೃತಿಯಾದರೂ ಪಿತಾ ಮಾತೆಯರಂತೆ ಇರುವುದು. ನನ್ನನ್ನು ಸರ್ವರೂ ಸತತ ರಕ್ಷಣೆ ಮಾಡುವರಲ್ಲದೆ ನನ್ನ ಕೇಡು ಬಗೆಯುವವರು ಜಗತ್ತಿನಲ್ಲಿ ಯಾರೂ ಇಲ್ಲವೇ ಇಲ್ಲ ಎಂದರು. ಅದನ್ನು ಕೇಳಿ ಅವರೆಲ್ಲರೂ ಕಡು ಆಶ್ಚರ್ಯಗೊಂಡು ಕಳವಳಿಸುತ್ತಾ ಮುಂದೆ ಅವರಿಗೆ ಏನೊಂದು ಉಪಾಯಗಾಣದೆ ಯಾರೂ ಏನೂ ಮಾತಾಡದಂತಾಯಿತು. ಓರ್ವ ಒಕ್ಕಲಿಗನು ಸಿದ್ಧರ ತಲೆಯ ಮೇಲೆ ಬೆಂಕಿ ಇಟ್ಟಿದ್ದು. ಮುಂದೆ ಕೆಲವು ಕಾಲ ಗತಿಸಲು ಸೀಗಿ ಹುಣ್ಣಿಮೆ ಬಂದಿತು. ಆಗ ಆರೂಢನು ಊರೊಳಗೆ ತಿರಿದು ತಂದ ರೊಟ್ಟಿಯನ್ನು ತಿಂದು ಹೆಗ್ಗೆರೆಯಲ್ಲಿ ನೀರು ಕುಡಿದು ಅದರ ದಡದ ಮೇಲೆ ಕುಳಿತಿದ್ದನು. ಅದೇ ಸಮಯಕ್ಕೆ ಓರ್ವ ಒಕ್ಕಲಿಗನು ತಲೆಯ ಮೇಲೆ ಚರಗದ ಬುಟ್ಟಿಯನ್ನು ಹೊತ್ತು ಬಲಗೈಯಲ್ಲಿ ಹೊತ್ತಿದ್ದ ಕೆಂಡದ ಕುಳ್ಳನ್ನು ಹಿಡಿದುಕೊಂಡು ತಾಂಬೂಲ ಮೆಲ್ಲುತ್ತಾ ಮೆಲ್ಲಕ್ಕೆ ಹೊರಟಿದ್ದನು. ಸಿದ್ಧರನ್ನು ಕಂಡು ಅವರ ಬಳಿಗೆ ಒಳ್ಳೆ ಪರಿಚಿತನಂತೆ ಬಂದು ಮಾತನಾಡಿಸಿದನು.
ಆಗ ಆರೂಢನು ಮೌನದಿಂದಿರಲು, ನೀನು ಮಾತನಾಡಲೊಲ್ಲೆಯಾ, ನಿನ್ನನ್ನು ಮಾತಾಡಿಸಿಯೇ ಬಿಡುವೆನು ಎನ್ನುತ್ತಾ ಆತುರದಿಂದ ತನ್ನ ಕೈಯೊಳಗಿರುವ ಕುಳ್ಳಿನ ಕೆಂಡವನ್ನು ಅವರ ಬೋಳು ತಲೆಯ ಮೇಲೆ ಇಟ್ಟು ಮರೆಯಾದನು. ಅದನ್ನು ಓರ್ವ ಸದ್ಭಕ್ತನು ಕಂಡು ಗಾಬರಿಯಿಂದ ಓಡಿ ಬಂದನು. ಆ ಬೆಂಕಿಯನ್ನು ತೆಗೆದು ಮರುಗುತ್ತಾ, ಗುರುನಾಥ, ಏನಿದು ನಿನ್ನ ಭೋಗ ಎಂದು ನಮ್ರಭಾವದಿಂದ ನಮಿಸಿ ಕೇಳಿದನು. ಆಗ ಸಿದ್ಧಯೋಗಿಯು ಆ ಭಕ್ತನಿಗೆ ಮುದದಿಂದ, ಕೆಲವು ದಿವಸಗಳ ಹಿಂದೆ ಈ ಊರ ಹೊರಗಿರುವ ಚಿಕ್ಕದೊಂದು ಶಿವಾಲಯದಲ್ಲಿ ಕುಳಿತಾಗ ಸರ್ಪವು ನನ್ನ ತಲೆಯ ಮೇಲೆ ತನ್ನ ಹೆಡೆಯನ್ನೆತ್ತಿ ಆಡುತ್ತಿತ್ತು. ಆಗ ನಾನು ಶೇಷಧರನೆಂದು ತಿಳಿದೆನು. ಇಂದು ಅದೇ ತಲೆಯ ಮೇಲೆ ನಿಗಿ ನಿಗಿ ಕೆಂಡವು ಹೊಳೆಯುತ್ತಿರಲು ಈಗ ನಾನು ಅಗ್ನಿಧರನೆಂದು ತಿಳಿಯುತ್ತೇನೆ ಎಂದು ಗಹಗಹಿಸಿ ನಕ್ಕನು. ಸಿದ್ಧಮೂರ್ತಿಯ ಶಾಂತ ಚಿತ್ತವನ್ನು ಕಂಡು ಭಕ್ತನು ನಮಿಸಿ ಹೊಗಳುತ್ತಾ ಹೊರಟು ಹೋದನು. ಮುಂದೆ ಸ್ವಲ್ಪ ಕಾಲದಲ್ಲಿಯೇ ಆ ಒಕ್ಕಲಿಗನು ಬಂದು ಸಿದ್ಧರ ಮುಂದೆ ಕೈಜೋಡಿಸಿ ನಿಂತು ಪಶ್ಚಾತ್ತಾಪ ಹೊಂದಿದವನಾಗಿ, ಕಡು ಪಾಪಿಯಾದ ನಾನು ನಿಮಗೆ ಬಹು ಕಷ್ಟ ಕೊಟ್ಟೆನು ಎಂದು ಕ್ಷಮೆ ಯಾಚಿಸಿದನು. ಸಾಧುಗಳ ಕ್ಷೋಭೆಯಿಂದ ವಂಶನಾಶ. ಇರಲಿ ತಮ್ಮ, ಯಾರು ಯಾವ ಬೀಜ ಬಿತ್ತುವರೋ ಆ ತರದ ಫಲವನ್ನು ಅವರು ಉಣ್ಣಲೇಬೇಕು. ಇದು ತ್ರಿಕಾಲ ಸತ್ಯವು ಎಂದು ಹೇಳಿ ಅಲ್ಲಿಂದ ಹೊರಟು ಸಿದ್ಧಾಶ್ರಮಕ್ಕೆ ಬಂದನು. ಇತ್ತ ಒಕ್ಕಲಿಗನು ಸಾಧುವಿಗೆ ವ್ಯರ್ಥ ಕಷ್ಟವನ್ನು ಕೊಟ್ಟೆನು, ನಾನು ಕಡುಪಾಪಿ ಎಂದು ವ್ಯಥೆ ಪಡಹತ್ತಿದನು. ಬಾಡಿಗೆ ಮನೆಯೊಳಗಿದ್ದವನನ್ನು ಮನೆ ಬಿಡಿಸಿ ಹೊರದೂಡಿದಂತೆ ಮೂರು ಮಾಸ ತುಂಬುವುದರೊಳಗಾಗಿ ಯಮಧರ್ಮನು ಅವನ ಪ್ರಾಣವನ್ನು ಸೆಳೆದನು. ಬಳಿಕ ಅವನ ವಂಶದವರೆಲ್ಲರೂ ಕಾಲಾಂತರ ನರಕವಾಸಿಗಳಾದರು. ಪ್ರಾಣವಿಲ್ಲದ ತಿಥಿಯು ಉಸುರು ಬಿಡಲು ಕಬ್ಬಿಣವು ಕರಗುವುದು, ಆದರೆ ಜ್ಞಾನಿಯು ಉಸುರುಗರೆಯಲು ಅವರ ವಂಶ ಉಳಿಯುವುದೆಂತು? ಆದ ಕಾರಣ ಸಾಧುವಿನ ಕ್ಷೋಭವೇ ವಂಶನಾಶವು, ಸಾಧುವಿನ ತೃಪ್ತಿಯೇ ವಂಶವೃದ್ಧಿಯು, ಸಾಧು ಸೇವೆಯೇ ಚಿತ್ತಶುದ್ಧಿಯು, ಸಾಧು ನಮನದಿಂದ ಸರ್ವಸಿದ್ಧಿಯು, ಸಾಧುವಿನ ಕರಣದಿಂದ ಜ್ಞಾನ ಪ್ರಾಪ್ತವಾಗಿ ತಾನೂ ಸಾಧುವಾಗುವನು. ಆ ಸಾಧುವೇ ಬ್ರಹ್ಮಸ್ವರೂಪನೂ ಮುಕ್ತಿದಾಯಕನೂ ಆಗಿರುವನು. ಹೀಗಿದ್ದರೂ ತಾಮಸ ವೃತ್ತಿಯ ಜನರು ಜ್ಞಾನಿಯನ್ನು ಪೀಡಿಸಿ ತಾವೇ ಕೆಡುವರು. ರಾಜಸ ಗುಣದವರು ಜ್ಞಾನಿಗೆ ತೃಪ್ತಿಗೊಳಿಸಿ ಸಕಲ ಭೋಗಭಾಗ್ಯವನ್ನು ಪಡೆವರು. ಆದರೆ ಸತ್ವಗುಣಿಗಳು ಜ್ಞಾನಿಗೆ ಬಾಗಿ ನಮಿಸಿ ಸಾಧನ ಕ್ರಮದಿಂದ ಅವರ ಕೃಪೆ ಪಡೆದು ಮುಕ್ತರಾಗುವರು. ಇದು ತ್ರಿಕಾಲ ಸತ್ಯವು. ಈ ಪ್ರಕಾರ ಸಿದ್ಧರು ಸಿದ್ಧಾಶ್ರಮದಲ್ಲಿದ್ದುಕೊಂಡು ಭಕ್ತರ ಕಷ್ಟದಲ್ಲಿ ಪಾಲುಗಾರರಾಗಿ ನಿಜ ಶಾಂತಿಯನ್ನು ಬೀರುತ್ತಿದ್ದರು. ಸಿದ್ಧ ಸದ್ಗುರುಗಳು ಅವರೆಲ್ಲರ ಅಧಿಕಾರವನ್ನು ಪರೀಕ್ಷಿಸಿ ಅವರಿಗೆ ಸೇವೆಯನ್ನು ನೇಮಿಸುತ್ತಿದ್ದರು. ಅನಧಿಕಾರಿಗಳಿಗೆ ನೀವು ಸಂಚಾರ ಮಾಡಿಕೊಂಡು ಬರ್ರಿ ಎಂದು ಹೇಳಿ ಮಂದಾಧಿಕಾರಿಗಳಿಗೆ ಅಡುಗೆ ಮಾಡುವುದು, ನೀರು ತರುವುದು, ಕಟ್ಟಿಗೆ ಒಡೆಯುವುದು, ಭಿಕ್ಷೆ ಬೇಡಿ ತರುವುದು ಮೊದಲಾದ ಸೇವೆಗಳನ್ನು ಹಚ್ಚುತ್ತಿದ್ದರು. ಮಧ್ಯಮ ಅಧಿಕಾರಿಗಳಿಗೆ ಕರ್ಮೋಪಾಸನೆಗಳನ್ನು ಹೇಳುತ್ತಿದ್ದರು.
ಉತ್ತಮ ಅಧಿಕಾರಿಗಳಿಗೆ ತತ್ವಮಸಿ ಮಹಾವಾಕ್ಯವನ್ನು ಬೋಧಿಸುತ್ತಾ ಅವರ ಮಳ್ಳತನ ಜೀವತ್ವವನ್ನು ತಳ್ಳಿ ಉಳ್ಳಾತ್ಮ ನಿಜಾನಂದದ ಶಿಖರದ ನೆರಳಿನಲ್ಲಿ ಮೈಮರೆಸುತ್ತಾ ವಿಶ್ರಾಂತಿ ಪಡಿಸುತ್ತಿದ್ದರು. ಉಜ್ಜಣ್ಣನವರ ಭೀಮಪ್ಪನಿಗೆ ಮಗನಾದದ್ದು. ಒಂದು ದಿನ ಭೀಮಪ್ಪ ಉಜ್ಜಣ್ಣನವರ ಎಂಬ ಸದ್ಭಕ್ತನು ತನ್ನ ಧರ್ಮಪತ್ನಿಯಾದ ಲಕ್ಷ್ಮವ್ವನನ್ನೊಳಗೊಂಡು ಸಿದ್ಧ ಸದ್ಗುರುಗಳ ಸನ್ನಿಧಿಗೆ ಬಂದನು. ದಂಪತಿಗಳಿರುವರು ಅವರ ಪಾದಪದ್ಮಗಳಿಗೆ ನಮಿಸಿ, ಕಾಮಧೇನು, ಕಲ್ಪವೃಕ್ಷ, ಚಿಂತಾಮಣಿಗಳಿಗೆ ಮಿಗಿಲೆನಿಸಿದ ಸದ್ಗುರುವೇ, ಕಂದನಿಲ್ಲವೆಂದು ಹಂಬಲಿಸುವ ಈ ನನ್ನ ಹೆಂಡತಿಯ ಆಶೆಯನ್ನು ಪೂರ್ತಿಗೊಳಿಸಿ ಅವಳನ್ನು ತೃಪ್ತಿಗೊಳಿಸಬೇಕು ಎಂದು ತನ್ನ ಹೆಂಡತಿಯನ್ನು ಪುನಃ ನಮನ ಮಾಡಿಸಿ ಈರ್ವರು ಸದ್ಗುರುವಿನೆದುರಿಗೆ ಕೈಜೋಡಿಸಿ ನಿಂತುಕೊಂಡರು. ಆಗ ನಿರ್ಮಲ ನಿರಾಶೆಯುಳ್ಳ ಸದ್ಗುರುವರನು ಆ ಈರ್ವ ದಂಪತಿಗಳನ್ನು ಕುರಿತು, ಮಾನ್ಯರೇ, ನಿಮ್ಮ ಉಭಯ ಕುಲವನ್ನು ಉದ್ಧಾರ ಮಾಡುವ ಆತ್ಮಜ್ಞಾನಿಯಾದ ಸತ್ಪುತ್ರನು ಬೇಕೋ ಅಥವಾ ಸಂಸಾರದಲ್ಲಿ ಬಹು ವ್ಯಥೆಯನ್ನುಂಟು ಮಾಡುವ ಕರ್ಮರಚಿತ ಚೆನ್ನಿಗನೆನಿಸುವ ಪುತ್ರನಾದರೆ ಸಾಕೋ, ಹೇಳಿರಿ ಎಂದನು. ಆಗ ದಂಪತಿಗಳಿರುವರು, ದೇವ, ನಮಗೆ ಜ್ಞಾನಿಗಳಿಂದ ಹೊಗಳಿಸಿಕೊಳ್ಳುವ ಸತ್ಪುತ್ರನೇ ಸಾಕು ಎಂದು ಬಿನ್ನವಿಸಿಕೊಂಡರು. ಹಾಗಾದರೆ ನಾನೇ ನಿಮಗೆ ಮಗನಾಗುವೆನು, ನನ್ನನ್ನೇ ನಿಮ್ಮ ಕುಲಪುತ್ರನೆಂದು ನಿಶ್ಚಯಿಸಿ ಪುತ್ರ ವಾತ್ಸಲ್ಯದಿಂದ ರಕ್ಷಿಸಿರಿ. ಇದರಿಂದ ನಿಮಗೆ ಇಹದಲ್ಲಿ ಸತ್ಸುಖ ಯಾವುದುಂಟೋ ಅದರ ಶತಪಟ್ಟು ಸಡಗರದ ಸುಖವನ್ನು ಭೋಗಿಸಿ ಕಡೆಗೆ ಮುಕ್ತಿಯನ್ನು ಪಡೆಯುವಿರಿ ಮತ್ತು ನಿಮ್ಮ ವಂಶವೇ ಮುಕ್ತಿ ಸಾಮ್ರಾಜ್ಯವನ್ನು ಹೊಂದುವುದು ಎಂದು ಅಪ್ಪಣೆ ಕೊಡಿಸಿದರು. ಆಗ ದಂಪತಿಗಳಿರುವರು ಬಹು ಹರ್ಷದಿಂದ ಸ್ವಾಮಿಗಳಿಗೆ ನಮಿಸಿದರು. ಅಂದು ಸಿದ್ಧಾರೂಢರನ್ನು ವಿಜೃಂಭಣೆಯಿಂದ ಮನೆಗೆ ಕರೆತಂದರು ಮತ್ತು ಕೆಲ ಜನರಿಗೆ ಈ ವಾರ್ತೆಯನ್ನು ಹೇಳಿದರು. ಅವರು ಕೂಡಲೇ ಬಂದು ಮುತ್ತೈದೆಯರಿಗೆ ಉಡಿ ತುಂಬಿದರು. ಅವರು ಗಂಗೆಗೆ ಬಂದು ಸಂಭ್ರಮದಿಂದ ಪೂಜಿಸಿ ಕುಂಭ ತುಂಬಿ ನೀರು ತಂದರು. ಹಲವರು ತೊಟ್ಟಿಲ ಕಟ್ಟಿ ನಂತರ ಸಿದ್ಧರನ್ನು ಶೃಂಗರಿಸಿದ ತೊಟ್ಟಿಲಲ್ಲಿ ಕುಳ್ಳಿರಿಸಿ ಮಡಿಯನ್ನು ಹೊದಿಸಿ ಚಿನ್ನದ ಕಂಟಿ, ಗೋಪು, ಸರಗಳನ್ನು ಕೊರಳಲ್ಲಿ ಹಾಕಿ ಪುಷ್ಪಗಳಿಂದ ಎಲ್ಲರೂ ಪೂಜಿಸಿದರು. ಬಳಿಕ ಜೋಗುಳ ಹಾಡಿ ಶ್ರೀ ಸಿದ್ಧಾರೂಢನೆಂದು ಹೆಸರನ್ನಿಟ್ಟು ಆಶೀರ್ವದಿಸಿದರು. ಅಲ್ಲಿಂದ ಸರ್ವರೂ ಸಂತೋಷದಿಂದ ಊಟ ಮಾಡಿ ತಮ್ಮ ತಮ್ಮ ಮನೆಗಳಿಗೆ ಹೋದರು. ಅಂದಿನಿಂದ ಸಿದ್ಧಭಾರತಿಯು ಸ್ವಶರೀರ ಬಿಡುವವರೆಗೂ ಸೂರ್ಯಾಸ್ತವಾದ ಕೂಡಲೇ ಮಠದಲ್ಲಿ ಮಂಗಳಾರತಿ ತೀರಿಸಿಕೊಂಡು ಉಜ್ಜಣ್ಣನವರ ಮನೆಗೆ ಬರುತ್ತಿದ್ದರು. ಮನೆಯಲ್ಲಿ ಮಾಸ್ತರರು ಸಿದ್ಧವೀರಪ್ಪ, ಗೋಪನಕೊಪ್ಪ ಮೊದಲಾದವರು ಬರುತ್ತಿರುವ ಎಲ್ಲ ಸದ್ಭಕ್ತರಿಗೆ ಸ್ವಮುಖದಿಂದ ಶಾಸ್ತ್ರ ಶ್ರವಣ ಮಾಡಿಸುತ್ತಿದ್ದರು ಮತ್ತು ಬೆಳಗಿನ ಜಾವಕ್ಕೆ ಏಕಾಗ್ರತೆಯಿಂದ ಶಿವಭಜನೆಯೊಂದಿಗೆ ಮಂಗಳಾರತಿ ತೀರಿಸಿ ಮಠಕ್ಕೆ ಬರುವ ಸಂಪ್ರದಾಯವಿತ್ತು. ಪರಸ್ಥಳದಿಂದ ಸದ್ಭಕ್ತರು ಮಠಕ್ಕೆ ಬಂದಿದ್ದರೆ ಅಂದು ಸ್ವಾಮಿಗಳು ಅಲ್ಲಿಯೇ ಉಳಿಯುತ್ತಿದ್ದರು. ಮನೆಯೊಳಗೆ ಬಾಲಕನಂತೆ ಆಟ ಆಡುವ ಸಿದ್ಧನ ಚತುರತನದ ವಿನೋದ, ಚೇಷ್ಟೆ, ಹಾಸ್ಯ ಮೊದಲಾದವುಗಳನ್ನು ವರ್ಣಿಸಲು ಅಸಾಧ್ಯವು.
ಅವನು ಭೀಮಪ್ಪನವರ ಅಕ್ಕನ ಕೂಡ ಹುಡುಗಾಟಿಕೆ ಬಹಳ ಮಾಡುತ್ತಿದ್ದನು. ಇಬ್ಬರು ಕೂಡ ಚಾವಂಗ ಆಡುತ್ತಿರಬೇಕು. ಆಟದಲ್ಲಿ ಏನಾದರೂ ತಗುಲು ಮಾಡಿ ತಂಟೆ ತೆಗೆಯುತ್ತಿದ್ದನು. ಲಕ್ಷ್ಮಮ್ಮನು ಊಟಕ್ಕೆ ನೀಡಿದಾಗ ಉಂಡ ಕೈಯನ್ನು ತಾನು ಹೊತ್ತಿದ್ದ ಮಡಿಗೆ ಒರೆಸಿಕೊಳ್ಳುತ್ತಿದ್ದನು. ಅದನ್ನು ಲಕ್ಷ್ಮಮ್ಮನು ಕಂಡು, ಈಗ ಹಾಸೋ ಮಡಿಯನ್ನು ಹೊದಿಸಿದ್ದೆ, ಮುಸುರೆ ತಿಕ್ಕಿ ಹೊಲಸು ಮಾಡಿದಿ ಎಂದು ಸಿದ್ಧನನ್ನು ಬೈಯುತ್ತಿದ್ದಳು. ಅವನು ಹೊರಗೆ ಬಂದು ಭಕ್ತರ ಮುಂದೆ ನಸು ನಗೆಯಿಂದ ಹೇಳುತ್ತಿದ್ದನು, ಲಕ್ಷ್ಮಮ್ಮನು ಕರ್ಮನಿಷ್ಠಳು, ಆಕೆಗೆ ನೇಮನಿಷ್ಠೆ ಬಹಳ. ನಿತ್ಯ ಮಡಿ ಉಡಿಯಿಂದ ಅಡುಗೆ ಮಾಡಿ ದೇವರಿಗೆ ಎಡೆ ಹಿಡಿಯದ ಮುನ್ನ ಯಾರನ್ನೂ ಏನನ್ನೂ ಮುಟ್ಟಗೊಡುತ್ತಿದ್ದಿಲ್ಲ. ಆಕೆಯು ದೇವರಿಗೆ ಎಡೆ ಮಾಡಿದ್ದನ್ನು ಸಿದ್ಧನು ಯಾವ ಮಾಯೆಯಿಂದಲೂ ಬಂದು ಉಣ್ಣುತ್ತಿದ್ದನು. ಅವಳು ಅದನ್ನು ಕಂಡು ಬೈಯುತ್ತಿದ್ದಳು. ಒಳಗೆ ಏನಾದರೊಂದು ಕಿಡಿಗೇಡಿತನ ಮಾಡಿ ಗೊತ್ತಿಲ್ಲದವನಂತೆ ಹೊರಗೆ ಬರಬೇಕು. ಅವಳು ಒಳಗೆ ಬೈಯುತ್ತಿರಬೇಕು, ಇವನು ಹೊರಗೆ ನಗುತ್ತಿರಬೇಕು. ಹೀಗೆ ಸದ್ಗುರುನಾಥನು ಬಾಲಕನಂತೆ ಮಾಡುವ ಅವನ ಆಟ ಪಾಠಗಳನ್ನು ಸದ್ಭಕ್ತರು ಕಂಡು ಪೂರ್ವಕಾಲದಲ್ಲಿ ಪತಿವ್ರತೆ ಅಮ್ಮವನ ಮನೆಯಲ್ಲಿ ಶಂಕರನು ಆಕೆಗೆ ಮಗನಾಗಿ ಕ್ರೀಡೆ ಮಾಡಿದ್ದನ್ನು ಪುರಾಣ ಇತಿಹಾಸಗಳಲ್ಲಿ ಕೇಳುತ್ತಿದ್ದೇವಷ್ಟೇ. ಅದನ್ನು ನಾವು ಈಗ ಕಣ್ಣಾರೆ ಕಾಣುತ್ತಿದ್ದೇವೆ. ಇಂಥ ಸದ್ಗುರುವರನನ್ನು ಪಡೆದ ದಂಪತಿಗಳಿರುವರು ಧನ್ಯರು, ನಾವೂ ಧನ್ಯರೇ ಎಂದು ಕೊಂಡಾಡುತ್ತಿದ್ದರು. ಆದರೆ ಪಾಪಿಷ್ಠರು ಮಾತ್ರ ಮನಸ್ಸಿಗೆ ಬಂದಂತೆ ಬೊಗಳುತ್ತಿದ್ದರು. ಭೀಮಪ್ಪನಿಗೆ ಅತಿ ಕುಂದು ಹೊರಿಸುತ್ತಾ ನಿಂದಿಸುತ್ತಾ ಬಹುಪ್ರಕಾರ ದುಃಖವಾಗುವಂತೆ ಕಾಡ ಹತ್ತಿದರು. ಬಲಶಾಲಿಯಾದ ಭೀಮಪ್ಪನು ಅವನ ಕುಂದು ನಿಂದೆಗಳಿಗೆ ಎದೆಗುಂದದೆ ಪೂರ್ವದಲ್ಲಿ ಪರಶಿವನು ತನ್ನ ಪರಮ ಭಕ್ತರಾದ ಶಿರಿಯಾಳ ಮೊದಲಾದ ಪುರಾತನರನ್ನು ಪರೀಕ್ಷಿಸಿದಂತೆ ಈಗ ನಮ್ಮ ಭಕ್ತಿ ಪರೀಕ್ಷಿಸುವನು ಎನ್ನುತ್ತಾ ತಮ್ಮ ಹೃದಯದೊಳಗೆ ಮಾತ್ರ ಶ್ರೀ ಸಿದ್ಧನೇ ಪರಮಶಿವನೆಂದು ದೃಢ ನಿಶ್ಚಯವಾಗಿ ನಂಬಿದ್ದರು. ಮಂಗಲ ವರ ಪತಿವ್ರತ ರಾವೆನಿಪ ಸತಿಯರತಿ ಗರ್ವವ ಮುರಿಯಲೋಸುಗ ಹರಿಹರಾಜರು ಧರಣಿಯೊಳ್ ನಿಜ ಪಾತಿವ್ರತ್ಯದಲ್ಲಿ ಪಿರಿದೆನಿಸಿ ಶೋಭಿಪನುಸೂಯೆಯ ಪರಮ ಸದನಕ್ಕೆ ಹೋಗಿ ಶಿಶುವಾಗಿರುವ ದತ್ತಾತ್ರೇಯಗೆ ನಾಂ ಮುದವೇರಿ ನಮಿಸುವೆನು. ಇತಿ ಶ್ರೀ ಸಿದ್ಧಾರೂಢ ಭಾರತಿ ಪರಿವ್ರಾಜಕಾಚಾರ್ಯ ಅವತಾರ ಲೀಲಾ ಚರಿತ್ರ ಕಲ್ಪದ್ರುಮದೊಳು ಉಜ್ಜಣ್ಣನವರ ಮನೆಗೆ ಮಗನಾದನೆಂಬ ಇಪ್ಪತ್ತೊಂಬತ್ತನೆಯ ಅಧ್ಯಾಯ ಸಮಾಪ್ತಿ.